ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳ ಏಳನೇ ತರಗತಿ ವಿಜ್ಞಾನ, ಅದರಲ್ಲಿ ಪ್ರಾಣಿಗಳ ಪೋಷಣೆಯನ್ನು ಅಭ್ಯಾಸದ ಪ್ರಶ್ನೆಗಳ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಹೆಡ್ಡಿಂಗು ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ. ಅದರಲ್ಲಿ ಮೊದಲನೇ ಪ್ರಶ್ನೆ, ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಯಾವುವು ಡ್ಯಾಶ್ ಅಂತೇಳಿ. ಯಾವುವು ಅಂತಂದರೆ ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ ಅನ್ನುವು ಐದು ವಿಧಾನಗಳಾಗಿದ್ದವು, ಪ್ರಮುಖ ಹಂತಗಳಾಗಿದ್ದವು ಪೋಷಣೆದು. ಇನ್ನು ಎರಡನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಡ್ಯಾಶ್ ಅಂತ ಇದೆ. ಅದಕ್ಕೆ ಸರಿಯಾದಂಥ ಉತ್ತರ ಯಕೃತ್ ಅಂತೇಳಿ. ನೋಡಿ, ಈ ಚಿತ್ರದಲ್ಲಿ ಏನಿದೆ, ಇದೆ ಯಕೃತ್ತು, ಇದೇ ಮಾನವನ ದೇಹದ ಅತ್ಯಂತ ದೊಡ್ಡ ಗ್ರಂಥಿಯಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಶ್ ರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಜೀರ್ಣ ಅಂತೇಳಿ, ಜೀರ್ಣ ರಸಗಳನ್ನು ಬಿಡುಗಡೆ ಮಾಡುತ್ತೆ. ನೋಡಿ, ಇಲ್ಲಿ ರೆಡ್ಡಿಂಕಲ್ಲಿ ಇದೆ, ಇದನ್ನು ಇಲ್ಲಿ ಇಲ್ಲಿ ಬರ್ಕೋಬೇಕು ನಾವು, ಜೀರ್ಣ ರಸಗಳನ್ನು ಅಂತ. ಯಾವುದು ಇದು ನೋಡಿ, ಇದು ಹೊಟ್ಟೆ, ಜಠರ ಅಂದರೆ ಹೊಟ್ಟೆ. ಇದರಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡು ಮತ್ತು ಈ ಏನು ಆಹಾರವನ್ನು ಜೀರ್ಣ ಮಾಡ್ತಕ್ಕಂಥ ಈ ಜೀರ್ಣ ರಸಗಳನ್ನು ಇದು ಬಿಡುಗಡೆ ಮಾಡುತ್ತೆ. ಇದು ಜೀರ್ಣ ಅಂತ ಆಗಬೇಕು ಇಲ್ಲಿ ಡ್ಯಾಶಿಶಲ್ಲಿ. ಇನ್ನು ಮುಂದಿನ ಪ್ರಶ್ನೆ ಡಿ, ಸಣ್ಣ ಕರುಳಿನ ಒಳಭಿತ್ತಿಯು ಡ್ಯಾಶ್ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿದೆ ಅಂತೇಳಿ ಇಲ್ಲಿ ಡ್ಯಾಶಲ್ಲಿ ಬರಬೇಕು. ಅದು ಸರಿಯಾದಂಥ ಉತ್ತರ ವಿಲ್ಲೈಗಳು ಅಂತೇಳಿ, ವಿಲ್ಲೈಗಳು ಅಂತ ಇಲ್ಲಿದೆ ನೋಡ್ರಿ, ವಿಲ್ಲೈಗಳು ಅಂತ. ಅದರ ಚಿತ್ರ ಹೇಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಅಮೀಬವು ತನ್ನ ಆಹಾರವನ್ನು ಡ್ಯಾಶ್ನಲ್ಲಿ ಜೀರ್ಣಿಸುತ್ತದೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ರಸದಾನಿಯಲ್ಲಿ ಜೀರ್ಣಿಸುತ್ತೆ ಅಂತ. ನೋಡಿ, ಇದು ಆಹಾರ ರಸದಾನಿ, ಇದರಲ್ಲಿ ಇದೆ ಏನು, ಇದು ರಸದಾನಿ, ಇದು ಇದು ಅಮೀಬ, ಇದರ ರಸದಾನಿ, ಇಲ್ಲಿ ಜೀರ್ಣ ಆಗತ್ತೆ.
ಎರಡನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳು ಸರಿ ಇದ್ದರೆ ಸರಿ, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸಿ ಅಂತ. ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತೆ ಅಂತ, ಜಠರದಲ್ಲಿ ಪ್ರಾರಂಭ ಆಗುತ್ತೆ ಅಂತ ಇದು ತಪ್ಪಿದು. ಕಾರಣ ಏನು ಅಂತಂದರೆ ನೋಡ್ರಿ, ಜೀರ್ಣಕ್ರಿಯೆ ಇಲ್ಲಿ ಬಾಯಿಯಿಂದನೇ ಶುರುವಾಗ್ಬಿಡುತ್ತೆ. ಇಲ್ಲಿ ನಾವು ಬಾಯಲ್ಲಿ ಏನು ಹಲ್ಲು, ಅಲ್ಲಿಂದ ನಾವೇನು ಆಹಾರವನ್ನು ಸಣ್ಣ ಸಣ್ಣ ತುಂಡಾಗಿ ಮಾಡ್ತೀವಿ, ಇಲ್ಲಿಂದ ಶುರುವಾಗ್ಬಿಡುತ್ತೆ. ಜಠರ ಅಂದರೆ ಹೊಟ್ಟೆ, ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದು ತಪ್ಪು. ಹಾಗಾಗಿ ಸರಿ ಮಾಡಿ ಬರೆದ್ರೆ ಪಿಷ್ಟದ ಜೀರ್ಣಕ್ರಿಯೆಯು ಬಾಯಿಯಲ್ಲಿ ಪ್ರಾರಂಭ ಆಗುತ್ತೆ ಅಂತ ಬರಿಬೋದು. ಇನ್ನು ಎರಡನೇದು, ನಾಲಿಗೆಯ ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ ಅಂತ, ಇದು ಮಾಡುತ್ತದೆ ಅಂತ, ಇದು ಕರೆಕ್ಟಾಗಿದೆ. ನಾವೇನು ಊಟ ಮಾಡ್ತೀವಲ್ಲ, ಊಟ ಮಾಡಿದಾಗ ಏನು ಜೊಲ್ಲು ಬರುತ್ತಲ್ಲ, ಅದೇ ಲಾಲಾರಸ, ಇದು ಆಹಾರದೊಂದಿಗೆ ಸೇರಿಸಲಿಕ್ಕೆ ಸಹಾಯ ಮಾಡುತ್ತೆ ನಾಲಿಗೆ. ಹಾಗಾಗಿ ಇದು ಸರಿ ಸ್ಟೇಟ್ಮೆಂಟು, ಸರಿ. ಇನ್ನು ಸಿ, ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತವನ್ನು ಹಿಡಿದಿಟ್ಟುಕೊಳ್ಳುತ್ತೆ ಅಂತ. ಪಿತ್ತಕೋಶ ಇದು ಸಹ ಸರಿಯಾಗಿದೆ, ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಳ್ಳುತ್ತೆ. ನೋಡ್ರಿ, ಇದು ಪಿತ್ತಕೋಶ, ಇದು ಚಿತ್ರದಲ್ಲಿದೆ ನೋಡಿ, ಇದು ಪಿತ್ತಕೋಶ. ಇದು ಏನು ಮಾಡುತ್ತೆ, ಪಿತ್ತರಸವನ್ನು ಹಿಡಿದಿಟ್ಕೊಂಡಿರುತ್ತೆ ತಾತ್ಕಾಲಿಕವಾಗಿ. ಹಾಗಾಗಿ ಸರಿ ಇದು ಸ್ಟೇಟ್ಮೆಂಟು. ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಹಿಡಿದಿಟ್ಟುಕೊಳ್ತವೆ, ಅಂದರೆ ಜಗಿತವೆ ಅಂತ. ಇದು ಸರಿಯಾದ ಸ್ಟೇಟ್ಮೆಂಟು. ನೋಡಿ, ಈ ಹಸು ಏನಿದೆ ನೋಡ್ರಿ, ಇದು ಇದೇನಿದೆ ಇಲ್ಲಿ ಆಹಾರ ಇಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ, ಸೇರ್ಕೊಂಡ್ಬಿಟ್ಟು ಮತ್ತೆ ಅದು ವಾಪಸ್ ಇಲ್ಲಿಗೆ ತಂದು ಮತ್ತೆ ಜಿಗಿಯೋಕ್ಕೆ ಶುರು ಮಾಡುತ್ತೆ. ಸೊ ಇವು ಮೆಲುಕು ಹಾಕುವ ಪ್ರಾಣಿಗಳು ಅಂತ ಕರೀತಾರೆ. ಇನ್ನು ಮೂರನೇದು, ಈ ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ವಾಕ್ಯಕ್ಕೆ ಸರಿ ಉತ್ತರವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತೆ ಅಂತ ಕೊಟ್ಟಿದ್ದಾರೆ. ಎಲ್ಲಿ ಅಂತಂದರೆ ಕೊಬ್ಬು ಸಂಪೂರ್ಣವಾಗಿ ಜೀರ್ಣ ಆಗೋದು ಸಣ್ಣ ಕರುಳಿನಲ್ಲಿ. ನೋಡಿ ಚಿತ್ರದಲ್ಲಿ ಇದು ದೊಡ್ಡ ಕರಳು, ಇದು ದೊಡ್ಡ ಕರಳು ಏನಿದೆ ದೊಡ್ಡದು, ಇದು ಸಣ್ಣ ಕರಳು. ಇಲ್ಲಿ ಕಂಪ್ಲೀಟಾಗಿ ಜೀರ್ಣ ಆಗುತ್ತೆ, ಆಹಾರ ಸಂಪೂರ್ಣವಾಗಿ ಮುಗಿಯೋದು ಇಲ್ಲಿ. ಸೊ ಈ ಭಾಗದಲ್ಲಿ ಜೀರ್ಣ ಆಗುತ್ತೆ. ಇನ್ನು ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ದೊಡ್ಡ ಕರಳು. ನೋಡಿ ಇದೇನಿದೆ, ಇದು ದೊಡ್ಡ ಕರಳು. ಇಲ್ಲಿ ಜೀರ್ಣವಾಗದ ಆಹಾರ ಏನಿದೆ, ಕೊನೆಗೆ ಉಳಿದಿರ್ತಕ್ಕಂಥ ಆಹಾರ ಈ ಸಣ್ಣ ಕರಳಿನಿಂದ ಇಲ್ಲಿಗೆ ಬರುತ್ತೆ. ಇಲ್ಲಿ ಆಹಾರದಲ್ಲಿರ್ತಕ್ಕಂಥ ನೀರು ಸಹ ಕಂಪ್ಲೀಟಾಗಿ ಹೀರ್ಕೊಂಡ್ಬಿಡುತ್ತೆ ಇದು. ಸೊ ಹಂಗಾಗಿ ದೊಡ್ಡ ಕರಳು. ಇನ್ನು ನಾಲ್ಕನೇದು, ಕಾಲಮ್ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಮ್ ಎರಡರಲ್ಲಿ ಕೊಟ್ಟಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆಹಾರದ ಘಟಕ, ಇಲ್ಲಿ ಜೀರ್ಣಕ್ರಿಯೆ ಉತ್ಪನ್ನಗಳು, ಕಾರ್ಬೋಹೈಡ್ರೇಟು, ಕೊಬ್ಬಿನ ಆಮ್ಲ, ಗ್ಲಿಸರಾಲು, ಪ್ರೋಟೀನು, ಸಕ್ಕರೆ, ಕೊಬ್ಬು, ಅಮೈನೋ ಆಮ್ಲ ಅಂತ. ಇದಕ್ಕೆ ಸರಿಯಾಗಿ ಹೊಂದಿಸಿ ಬರೆದಾಗ ನೋಡಿ, ಕಾರ್ಬೋಹೈಡ್ರೇಟಿಗೆ ಸಕ್ಕರೆ, ಪ್ರೋಟೀನಿಗೆ ಅಮೈನೋ ಆಮ್ಲ, ಕೊಬ್ಬು ಅಂತಂದರೆ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗತ್ತೆ ಅಂತ. ಅದು ಅಂದರೆ ಅದರಲ್ಲಿರುತ್ತೆ ಅಂಶಗಳು ಅಂತ. ವಿಲೆಗಳು ಅಂದ್ರೇನು, ಅವು ಎಲ್ಲಿವೆ ಮತ್ತು ಅವುಗಳ ಕಾರ್ಯ ಏನು ಅಂತ ಈ ಬಿಟ್ಟ ಸ್ಥಳದಲ್ಲಿ ಬಂದಿತ್ತಿದ್ದು. ವಿಲೆ ಅಂತಂದರೆ ನೋಡಿ, ಸಣ್ಣ ಕರುಳಿನ ಒಳಭಿತ್ತಿ ಅಂದರೆ ಗೋಡೆಯಲ್ಲಿ ನೋಡಿ, ಇದು ಏನು ಸಣ್ಣ, ಇದು ಸಣ್ಣ ಕರಳು ಶುರುವಾಗುತ್ತೆ, ಇದು ಹೊಟ್ಟೆ, ಇದು ಹೊಟ್ಟೆಯಿಂದ ಜಠರದಿಂದ ಸಣ್ಣ ಕರಳು ಇಲ್ಲಿ ಶುರುವಾಗುತ್ತಲ್ಲ, ಇಲ್ಲಿ ಬೆರಳಿನಾಕಾರದ ರಚನೆ ನೋಡ್ರಿ, ಇಲ್ಲಿ ಇವು ಹಿಂಗಿರ್ತವೆ, ಆ ಒಂದು ಚರ್ಮದಲ್ಲಿ ಬೆಳೆ ಬೆರಳಿನಾಕಾರದ ರಚನೆ ಇರ್ತವೆ, ಇವನ್ನೇ ವಿಲ್ಲೈಗಳು ಅಂತ ಕರೀತಾರೆ. ಇವು ಜೀರ್ಣಗೊಂಡ ಆಹಾರವನ್ನು ವಿಲ್ಲೈಗಳ ಮೇಲ್ಮೈ ಹೀರ್ಕೊಳ್ತವೆ, ಇವೇ ಹೀರ್ಕೊಳ್ಳೋದು, ಬೆರಳಿನಾಕಾರದ ರಚನೆಗಳು ಇವು ಹೀರ್ಕೊಂಡ್ಬಿಡ್ತವೆ.
ಈ ವಿಲ್ಲೆಗಳಿಂದಾಗಿ ಆಹಾರ ಹೀರು ಹೀರಿಕೆಯ ಮೇಲ್ಮೈ ವಿಸ್ತೀರ್ಣ ಹೆಚ್ಚಾಗುತ್ತೆ ಅಂತ. ಪಿತ್ತರಸ ಎಲ್ಲಿ ಉತ್ಪತ್ತಿಯಾಗುತ್ತೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲಿಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಆರನೇ ಪ್ರಶ್ನೆ. ನೋಡಿ, ಪಿತ್ತರಸವು ದೇಹದ ಅತ್ಯಂತ ದೊಡ್ಡ ಗ್ರಂಥಿ, ಬಿಟ್ಟ ಸ್ಥಳದಲ್ಲಿ ಬಂದಿತ್ತಲ್ಲ, ಯಕೃತ್ನಲ್ಲಿ ಬಿಡುಗಡೆ ಆಗುತ್ತೆ. ಇದು ಯಕೃತ್ ಇದೆ, ಇಲ್ಲಿ ಬಿಡುಗಡೆ ಆಗುತ್ತೆ. ಈ ಪಿತ್ತರಸ ಕೊಬ್ಬಿನ ಜೀರ್ಣಕ್ರಿಯೆಯಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಸೊ ಪಿತ್ತರಸ ಕೊಬ್ಬನ್ನು ಜೀರ್ಣ ಮಾಡುತ್ತೆ ಅಂತ. ಹಾಗಾಗಿ ಇದು ತಾತ್ಕಾಲಿಕವಾಗಿ ಪಿತ್ತಕೋಶದಲ್ಲಿ ಇರುತ್ತೆ ಸ್ವಲ್ಪ ಹೊತ್ತಿದು. ಎಲ್ಲಿ ಬಿಡುಗಡೆ ಆಗುತ್ತೆ ಇದು? ಯಕೃತ್ನಲ್ಲಿ ಬಿಡುಗಡೆ ಆಗುತ್ತೆ ಪಿತ್ತರಸ. ಏಳನೇ ಪ್ರಶ್ನೆ, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣವಾಗುವ ಕಾರ್ಬೋಹೈಡ್ರೇಟ್ನ ವಿಧವನ್ನು ತಿಳಿಸಿ, ಇದಕ್ಕೆ ಕಾರಣ ಏನು ಅಂತಲೂ ತಿಳಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಮೆಲುಕು ಹಾಕುವ ಪ್ರಾಣಿಗಳಿಂದ ಮಾತ್ರ ಜೀರ್ಣ ಆಗುವ ಕಾರ್ಬೋಹೈಡ್ರೇಟ್ ಅಂದರೆ ಅದು ಸೆಲ್ಯುಲಸ್ ಅಂತ. ಆ ಪ್ರಾಣಿಗಳ ಸೀಕಮ್ನಲ್ಲಿರುವ ಇಲ್ಲಿ ಕೆಲವು ಬ್ಯಾಕ್ಟೀರಿಯಾಗಳು ಮಾತ್ರ ಆಹಾರದಲ್ಲಿರ್ತಕ್ಕಂಥ ಸೆಲ್ಯುಲಸನ್ನು ಜೀರ್ಣ ಮಾಡ್ತವೆ. ಆದರೆ ನಮ್ಮ ಹೊಟ್ಟೆಯಲ್ಲಿ ಇಂಥ ಏನು ಬ್ಯಾಕ್ಟೀರಿಯಾಗಳಿರಲ್ಲ. ಹಾಗಾಗಿ ನಾವು ಹುಲ್ಲನ್ನು ತಿಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ನೋಡಿ, ಮನುಷ್ಯನ ದೇಹದಲ್ಲಿ ಇವು ಇಲ್ಲ. ನಮ್ಮ ಹೊಟ್ಟೆ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ಡು ಮತ್ತು ಬೇರೆ ಬೇರೆ ಇರ್ತವೆ. ಸೊ ಇಂಥ ಬ್ಯಾಕ್ಟೀರಿಯಾ ಇಲ್ಲ ಹುಲ್ಲನ್ನು ಜೀರ್ಣ ಮಾಡ್ಕೊಳ್ಲಿಕ್ಕೆ. ಹಾಗಾಗಿ ಮನುಷ್ಯರಲ್ಲಿ ಇಲ್ಲವಾದ್ದರಿಂದ ಜೀರ್ಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಮಗೆ ಗ್ಲೂಕೋಸ್ನಿಂದ ತಕ್ಷಣ ಶಕ್ತಿ ಸಿಗುತ್ತೆ ಏಕೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ನಮಗೆ ಗ್ಲೂಕೋಸ್ನಿಂದ ತಕ್ಷಣ ಶಕ್ತಿ ಸಿಗುತ್ತೆ ಏಕೆಂದರೆ ಜೀವಕೋಶಗಳಲ್ಲಿ ಗ್ಲೂಕೋಸ್ ಆಮ್ಲಜನಕದೊಂದಿಗೆ ವರ್ತಿಸ್ಬಿಟ್ಟು ನೀರು ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಹಾಗಾಗಿ ನಮಗೆ ಬೇಗ ಶಕ್ತಿ ಸಿಗುತ್ತೆ ಅಂತ. ಜೀರ್ಣನಾಳದ ಯಾವ ಭಾಗ ಇದರಲ್ಲಿ ಭಾಗಿಯಾಗಿದೆ ಅಂತ. ಆಹಾರ ಹೀರಿಕೆ ಯಾವುದು, ಯಾವ ಭಾಗ ಅಂದರೆ ಸಣ್ಣ ಕರಳು ಆಹಾರ ಹೀರಿಕೆಗೆ ಸಹಾಯ ಆಗುತ್ತೆ. ನೋಡಿ, ಇದೇ ಸಣ್ಣ ಕರಳು. ಆಹಾರ ಹೀರೋ ಭಾಗ ಯಾವುದು? ಈ ಸಣ್ಣ ಕರಳು. ಇನ್ನು ಎರಡನೇ ಪ್ರಶ್ನೆ, ಆಹಾರ ಜಗಿಯೋದು ಎಲ್ಲಿ ಶುರುವಾಗುತ್ತೆ? ಬಾಯಿ. ಹೌದಾ? ನೋಡ್ರಿ, ಬಾಯಿ ಇಲ್ಲಿಂದ ಶುರುವಾಗುತ್ತೆ ಆಹಾರ ಜಗಿತಕ್ಕಂಥದ್ದು. ಬಾಯಿ, ದವಡೆ, ಹಲ್ಲುಗಳು ಅಲ್ಲಿಂದ ಶುರುವಾಗುತ್ತೆ. ಇನ್ನು ಬ್ಯಾಕ್ಟೀರಿಯಾ ಕೊಲ್ಲೋದೆಲ್ಲಿ? ಹೊಟ್ಟೆಯಲ್ಲಿ, ಅಂದರೆ ಜಠರ ಅಂತ. ನೋಡಿ, ಇದು ಜಠರ, ಇದರಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಇರುತ್ತೆ. ಇದು ಬ್ಯಾಕ್ಟೀರಿಯಾಗಳನ್ನು ಸಾಯಿಸ್ಬಿಡುತ್ತೆ. ನಮ್ಮ ಊಟದಲ್ಲಿ ಬಂದಂಥ ಬ್ಯಾಕ್ಟೀರಿಯಾಗಳಿದ್ದರೆ ಅದನ್ನು ಸಾಯಿಸ್ಬಿಡುತ್ತೆ. ಆಹಾರ ಸಂಪೂರ್ಣ ಜೀರ್ಣ ಆಗೋದು ಅಂತ ಇದು ನಮಗೆಲ್ಲರಿಗೂ ಗೊತ್ತಿದೆ. ಯಾವುದು? ಸಣ್ಣ ಕರಳು. ಇಲ್ಲೇನಿದೆ ಚಿತ್ರ, ಇದು ಇಲ್ಲಿ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗುತ್ತೆ ಅಂತ. ಇನ್ನು ಮಲ ಉತ್ಪತ್ತಿ ಆಗೋದು ಕೊನೆಯ ಭಾಗ ಯಾವುದು? ಅದು ದೊಡ್ಡ ಕರಳು. ನೋಡಿ, ಇಲ್ಲಿ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಯಿತು, ವಿಲ್ಲೆಗಳ ಮೂಲಕ ಹೀರ್ಕಂತು, ನೆಕ್ಸ್ಟ್ ಕೊನೆಯದು ಇಲ್ಲಿ ಬಂತು, ಇಲ್ಲಿ ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ. ನಂತರ ಇಲ್ಲಿ ಏನು ಉಳಿಯುತ್ತೆ? ಅದೇ ಮಲ ಅಂತೇಳಿ ಕರೀತಾರೆ, ದೊಡ್ಡ ಕರಳು. ಪೋಷಣೆಯಲ್ಲಿ ಮನುಷ್ಯ ಮತ್ತು ಅಮೀಬಕ್ಕಿರುವ ಒಂದು ಹೋಲಿಕೆ ಮತ್ತು ವ್ಯತ್ಯಾಸವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಉತ್ತರ, ಫಸ್ಟ್ ಹೋಲಿಕೆ, ಅಮೀಬ ಆಹಾರ ಜೀರ್ಣ ಆಗಲಿಕ್ಕೆ ಅಮೀಬ ಜೀರ್ಣರಸಗಳನ್ನು ಆಹಾರ ರಸದಾನಿಯ ಮೇಲೆ ಸುರಿಸುತ್ತೆ. ಆಗ ಆಹಾರ ಐದು ಆಹಾರ ಏನು ಮಾಡುತ್ತೆ? ವಿಭಜನೆ ಆಗಿಬಿಟ್ಟು ಸರಳ ಅಣುಗಳಾಗಿ ಮಾರ್ಪಾಡಾಗುತ್ತೆ. ಮನುಷ್ಯರಲ್ಲೂ ಅಷ್ಟೇ, ಮನುಷ್ಯರ ದೇಹದಲ್ಲಿ ಜಠರದ ಒಳಗೋಡೆ ಮತ್ತು ಸಣ್ಣ ಕರುಳಿನ ಭಿತ್ತಿಯಲ್ಲಿ ಜೀರ್ಣರಸ ಉತ್ಪತ್ತಿಯಾಗುತ್ತೆ. ಇದು ಸಂಕೀರ್ಣವಾದ ಆಹಾರ ಪದಾರ್ಥವನ್ನು ಸರಳ ಪದಾರ್ಥವಾಗಿ ಮಾಡುತ್ತೆ. ಹಿಂಗೆ ಅಮೀಬಾದಲ್ಲಿ ಹೇಗೆ ಸರಳ ಕ ಅಣು ಆಗುತ್ತೋ ಅದೇ ರೀತಿ ಇಲ್ಲೂ ಆಗುತ್ತೆ. ಇನ್ನು ವ್ಯತ್ಯಾಸ ನೋಡೋಣ. ವ್ಯತ್ಯಾಸಗಳೇನು ಅಂತಂದರೆ, ಅಮೀಬಾದಲ್ಲಿ ಅಮೀಬಾ ನೀರಿನಲ್ಲಿರುವ ಸೂಕ್ಷ್ಮ ಜೀವಿಗಳನ್ನು ತಿಂತವೆ. ತನ್ನ ಆಹಾರವನ್ನು ಗ್ರಹಿಸಿ ದೊಡನೆ ಮಿಥ್ಯಪಾದ ದೊಡನೆ ಆಹಾರದತ್ತ ಚಲಿಸಿ. ಅಂದರೆ ಮಿಥ್ಯಪಾದ ಅಂತಂದರೆ ಅದು ನಡಿಲಿಕ್ಕೂ ಸಹಾಯ ಆಗುತ್ತೆ, ಆಹಾರವನ್ನು ಹಿಡಿಲಿಕ್ಕೂ ಸಹಾಯ ಆಗ್ತಕ್ಕಂಥ ಒಂದು ಅಂಗ ಅದು. ಆಹಾರದತ್ತ ಚಲಿಸಿ ಅದನ್ನು ಹಿಡಿದು ರಸದಾನಿಯ ಒಳ ಹಾಕಿ ಜೀರ್ಣ ಮಾಡುತ್ತೆ ಅಂತ. ಇನ್ನು ಮನುಷ್ಯ ಮನುಷ್ಯ ತಮ್ಮ ಬಾಯಿಯಲ್ಲಿ ಆಹಾರವನ್ನು ತೆಗೆದುಕೊಂಡು ಜೀರ್ಣ ಮಾಡಿ ಉಪಯೋಗಿಸ್ಕೊಳ್ತಾರೆ. ಆಹಾರ ಬಾಯಿಯಿಂದ ಇತರೆ ಜೀರ್ಣ ನಾಳಗಳ ಮೂಲಕ ಹಾದು ಹೋಗುತ್ತೆ, ವಿವಿಧ ಭಾಗಗಳಲ್ಲಿ ಜೀರ್ಣ ಆಗುತ್ತೆ ಅಂತ. ಸೊ ನೋಡಿ, ಇದು ಅಮೀಬಾ ಅಂತಂದರೆ ಇದನ್ನೇ ಮಿಥ್ಯಪಾದ ಅಂತ ಕರೀತಾರೆ. ಆಹಾರವನ್ನು ಸೆರೆ ಹಿಡಿಯೋ ಭಾಗ ಇದು. ಮತ್ತು ಚಲನಾಂಗ ಮತ್ತು ಮಿಥ್ಯಪಾದ ಅಂದರೆ ಇದು ಆಹಾರವನ್ನು ಸೆರೆನೂ ಹಿಡಿತತೆ ಮತ್ತು ಚಲನೆಯೂ ಸಹ. ಇದ್ರ ಮೂಲಕ ಆಹಾರನ ಹೀರ್ಕೊಂಡ್ಬಿಡುತ್ತೆ ಇದು. ಇನ್ನು ಹೊಂದಿಸಿ ಬರೆಯಿರಿ. ಕಾಲಮ್ ಒಂದರಲ್ಲಿರುವ ಅಂಶಗಳು ಕಾಲಮ್ ಎರಡರ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ. ಲಾಲಾರಸ, ಜಠರ, ಯಕೃತ್ತು, ಗುದನಾಳ, ಸಣ್ಣ ಕರಳು, ದೊಡ್ಡ ಕರಳು ಅಂತ. ನೋಡಿ, ಲಾಲಾರಸ ಯಾವುದು ಅಂತಂದರೆ ಅದು ಲಾಲಾರಸನ ಬಿಡುಗಡೆ ಮಾಡುತ್ತೆ. ಇನ್ನು ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಆಮ್ಲ ಬಿಡುಗಡೆ ಆಗುತ್ತೆ. ಯಕೃತ್ತು ಪಿತ್ತ ರಸವನ್ನು ಬಿಡುಗಡೆ ಮಾಡುತ್ತೆ. ಗುದನಾಳ ಏನು ಮಾಡುತ್ತೆ, ಕೊನೆಗೆ ಇರ್ತಕ್ಕಂಥ ಮಾನವನ ಜೀರ್ಣಾಂಗದಲ್ಲಿ ಅದು ಮಲವನ್ನು ವಿಸರ್ಜನೆ ಮಾಡುತ್ತೆ. ಇನ್ನು ಸಣ್ಣ ಕರಳು ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗ್ತಕ್ಕಂಥ ಭಾಗ, ಅಂದರೆ ಜೀರ್ಣ ಆಗ್ತಕ್ಕಂಥದ್ದು. ಇನ್ನು ದೊಡ್ಡ ಕರಳು ನೀರನ್ನು ಹೀರ್ಕೊಳ್ಳುತ್ತೆ ಅಂತ, ನೀರನ್ನು ಸಂಪೂರ್ಣವಾಗಿ ಹೀರ್ಕೊಂಡ್ಬಿಡುತ್ತೆ ದೊಡ್ಡ ಕರಳು. ಇನ್ನು ಚಿತ್ರ ಎರಡು ಪಾಯಿಂಟ್ ಒಂದು ಒಂದರ ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಈ ಚಿತ್ರ ಈ ರೀತಿ ಬರೆದು ನಾವು ಭಾಗಗಳನ್ನು ಗುರುತಿಸಬೇಕಾಗುತ್ತೆ. ಹದಿಮೂರನೇ ಪ್ರಶ್ನೆ, ನಾವು ಕೇವಲ ಹಸಿ ಸೊಪ್ಪು, ತರಕಾರಿ, ಹುಲ್ಲನ್ನು ಅವಲಂಬಿಸಿ ಬದುಕಬಹುದೇ, ಚರ್ಚಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ಹಸಿ ಸೊಪ್ಪು, ತರಕಾರಿ ಮತ್ತು ಹುಲ್ಲು ಸೆಲ್ಯುಲಸ್ನಿಂದ ಸಮೃದ್ಧವಾಗಿರ್ತವೆ. ಸೆಲ್ಯುಲಸ್ ಒಂದು ರೀತಿಯ ಕಾರ್ಬೋಹೈಡ್ರೇಟು. ಮಾನವನು ಸೇರಿದಂತೆ ಅನೇಕ ಪ್ರಾಣಿಗಳು ಸೆಲ್ಯುಲಸನ್ನು ಜೀರ್ಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವು ಕಿಣ್ವಗಳನ್ನು ಹೊಂದಿಲ್ಲ ಮತ್ತು ನಾವು ಸೆಲ್ಯುಲಸನ್ನು ಜೀರ್ಣಿಸಿಕೊಳ್ಳಬಲ್ಲ ಕೆಲವು ವಿಶೇಷ ರೀತಿಯ ಬ್ಯಾಕ್ಟೀರಿಯಾಗಳನ್ನು ಸಹ ನಾವು ಹೊಂದಿಲ್ಲ. ಆದ್ದರಿಂದ ತರಕಾರಿಗಳನ್ನು ಕಚ್ಚಾ ರೂಪದಲ್ಲಿ ತೆಗೆದುಕೊಂಡು ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ನಾವು ಸೆಲ್ಯುಲಸನ್ನು ಸರಳ ಕಾರ್ಬೋಹೈಡ್ರೇಟ್ಗಳಾಗಿ ವಿಭಜಿಸುವ ಸಲುವಾಗಿ ತರಕಾರಿಯನ್ನು ನಾವೇನು ಮಾಡ್ತೀವಿ, ಬೇಯಿಸ್ತೀವಿ. ಇನ್ನು ಬೇಯಿಸಿದ ತರಕಾರಿಗಳನ್ನು ತೆಗೆದುಕೊಳ್ಳುವ ಮೂಲಕ ಮಾತ್ರ ನಾವು ಬದುಕಬಹುದಾಗಿದೆ ಅಂತ.